ಎಮ್ಮಿ ಅಡರ್ ಜೋಡ್ ಎಮ್ಮೆ ಕರು ಐತೆ. ಕೋಣನ ಹೆಣ್ಗರ?
ಎಣ್ಗಾರ ಎಣ್ಗಾರ ಎಣ್ಗಾರ.
ಅಯ್ಯ ಪರವಾಗಿಲ್ಲ, ಹೆಣ್ಗರ ಐತಿ.
ಹ್ಞೂ, ಚೇಂದಿದ್ ಎಣ್ಗಾರ.
ಓಕೆ, ಹೌದಾ? ಎಷ್ಟು ಎರಡನೇ ಯಾವ್ದು ಬರ್ಬೋದು ಎಮ್ಮೆ ಬಂದರೆ? ಜವಾರಿ ಬರ್ಬೋದಾ? ಎರಡೂ ಅಲ್ಲ. ಮಾರ್ಕೆಟಲ್ಲಿ ಎಮ್ಮೆಗಳು ಬರಲ್ಲ ಅಂದ್ರೆ ಇಷ್ಟೇ ಬರೋದು. ಇಲ್ಲೇನಿದೆ ಒಂದು ಎರಡು ಮೂರು ನಾಲ್ಕು, ಅದರಲ್ಲಿ ಚೆನ್ನಾಗಿರೋವು ಇದ್ದಾವೆ,
ಹಲೋ,
ಇಲ್ಲೆರಡು ನಿಂತವೆ. ಇರೋದ್ರಲ್ಲಿ ವಿಚಾರಿಸೋಣ ಅಂದರೆ ಕೇಳೋಣ, ನೋಡೋಣ. ಇದು ಹಾಲಿಂದದ್ದೇ, ಲೋಕಲ್ಲು, ಲೋಕಲ್ ಎಮ್ಮಿ.
ನಾನು ಕೇಳಿದಾನೆ ಅಂತ ನೀನು ಹಿಡ್ಕೊಂಡಿದ್ಯಾ?
ಹ್ಞೂ ಹ್ಞೂ ಅದು ನಿಜ ಅಣ್ಣ.
ಏನಪ್ಪ, ಎರಡು ಎರಡು ಲೀಟ್ರ್ ಹಾಲು ಐತಿ.
ಅಣ್ಣ ಹೇಳ್ಬೇಕು ಏನು ರೇಟ್ ಅಂದ್ರೆ ನಮ್ಮ ಅಣ್ಣ ನೀವೇನಂದ್ರಿ? ಹೌದಾ? ನಿಮ್ದು ಏನಿತ್ತು ರೇಟ್ ಹೇಳಿ? ಎರಡು ಲೀಟ್ರ್ ಹಾಲು ಐತಿ ಅಂತಾರೆ. ನೀವು ರೇಟ್ ಹೇಳ್ರಿ, ಮಾತಾಡ್ರಿ. ಅವ್ರು ಹೇಳಿದಾರೆ ಮಾಲು
ಹಾ,
ಅಣ್ಣ ಇಷ್ಟು ಐತಿ ಹಿಂಗೆ ಐತೆ ಅಂತ ಅಂದ್ಬಿಡು.
ಹೇಳಿದಾನಲ್ಲಪ್ಪ, ಕೇಳಿ ನೀನು. ಅದಕ್ಕೇನೈತಿ ಪಾಪ, ಒಂದ್ ರೂಪಾಯಿ ಕೇಳು, ಬೇಜಾರನೇ ಯಾವಾರ ಅದು. ಹಾ, ಮತ್ತೆ ಈಗ ಬಜಾರಿಗೆ ಬಂದತ್ತಿ.
ಇಪ್ಪತ್ತೈದರೊಳಗೆ ಹೇಳ್ಕೊಂತ ಬರ್ತೇನಪ್ಪ.
ಹಾ, ಕೇಳಂಗ್ ಪಾಪ.
ಹಿಂಗೆ ಇಪ್ಪತ್ತೈದರೊಳಗೆ
ಇಲ್ಲ,
ಲಾಸ್ಟ್ ಏನು ಹೇಳ್ತೀಯಣ್ಣ ಹೇಳು.
ಹಾ, ಲಾಸ್ಟ್ ಒಂದ್ ಐನೂರು ಕಮ್ಮಿ ಕೊಡಪ್ಪ.
ಲಾಸ್ಟ್ ನಿಂದೇನಿದೆ ಲಾಸ್ಟ್?
ಇಪ್ಪತ್ತೆರಡು ಕೊಡ್ತೀನಿ, ಕೊಡ್ತೀಯ? ಯಾಕೆ ಕೇಳ ಪಾಪ. ಏ, ನಾನೇ ಹಿಡ್ಕೊಂಡಿದ್ದಾನ ಐತಿ ಎಮ್ಮೆ ಇದೆ.
ಹಾಂ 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 ಮೂವತ್ತರ ಆಸ್ಪಾಸ್ ಇದ್ದಾರೆ ಅಣ್ಣ. ಎರಡು ಲೀಟ್ರ್ ಹಾಲು ಅಂತ ಹೇಳಿದ್ದಾರೆ, ಹಾಲಿಂದು ಅಂತಲೇ ಹೇಳಿದ್ದಾರೆ. ಎಷ್ಟು ತಂದಿದ್ದೆ ಅಣ್ಣ ಇವತ್ತು? ಇದೊಂದೇನಾ?
ಹಾ ಹಾ ಇದು ಒಂದು
ಕರು ಐತೆ. ಕೋಣನ ಹೆಣ್ಗರ?
ಎಣ್ಗಾರ ಎಣ್ಗಾರ ಎಣ್ಗಾರ.
ಅಯ್ಯ ಪರವಾಗಿಲ್ಲ, ಹೆಣ್ಗರ ಐತಿ.
ಹ್ಞೂ, ಚೇಂದಿದ್ ಎಣ್ಗಾರ.
ಓಕೆ, ಹೌದಾ?
ಹ್ಞೂ, ಹಾಂ, ಎರಡನೇ ಕರ ಇದು.
ಎಷ್ಟು ಎರಡನೇದಾ ಇದು? ಎರಡನೇ ಕರ
ಇವ ಭಾಳ ದನ ಅದಾವಲ್ಲ, ಒಂಚೂರು ಕೆಟ್ಟತ್ತ ಅಷ್ಟೆ.
ಅಷ್ಟೇ ಆಗಲಿ, ತಗೊಂಡೋಗಿ ರೆಡಿ ಮಾಡ್ಕೋಬೇಕಷ್ಟೇ. ಏನು ನಂಬರ್ ಏನು ಸಿಗುತ್ತಾ ಹೆಂಗಣ್ಣ?
ಹಾಂ ಹಾಂ
ಏನಾದ್ರು ಬೇಕಂದರೆ ಎಮ್ಮೆ ಬೇಕಂದ್ರೆ ಫೋನ್ ಮಾಡ್ಬೋದು ಮನೆಗೆ ಹೋಗಿ.
ಹಾಂ.
ಹೇಳಿ ನಂಬರ್ ಇದ್ದರೆ.
ತೊಂಬತ್ತೇಳು ಏಳು ನಲ್ವತ್ತೆರಡು ಐವತ್ತೆರಡು ಮೂವತ್ತೆಂಟು ಮೂವತ್ತೈದು.
ತೊಂಬತ್ತ ಏಳು ನಲ್ವತ್ತೆರಡು ಐವತ್ತೆರಡು ಮೂವತ್ತೆಂಟು ಮೂವತ್ತೈದು.
ಹಾಂ.
ಓಕೆ. ಎಮ್ಮಿ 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 ಹಾಂ ಬರೇ ಜ ವಿಡಿಯೋ ಮಾಡೋದ್ರೆ ಬರೀ ಸುಸಂಸ್ಕೃತನ ಬರ್ತಾರೆ. ಎಷ್ಟನೇ ಸೂಲಿಂದ ಇದು? ಹೇಳಿದ್ರೆ ಮೂರನೇದು ಎಮ್ಮೆ. ಹೇಳಿದ್ರೆ ಮೂರನೇದು ಅಂತ ಹೇಳಿದ್ರೆ ಗಬ್ಬೈತಾ ಫುಲ್? ಎಷ್ಟು ದಿನಕ್ಕಂದ್ರೆ ಹತ್ತು ದಿವಸ, ಒಂದು ಹತ್ತು ದಿವಸ ಹೋಗುತ್ತೆ ಇಳಿಯೋಕೆಂದೆ. ಹದಿನೈದು ದಿವಸ ಬೇಕು. ಹೆಂಗಪ್ಪ ಹಾಲು? ಒಂದು ಎರಡು ಲೀಟ್ರು ಮೂರು ಲೀಟ್ರು ಹೆಂಗೆ? ನಾಲ್ಕು ಲೀಟ್ರು. ರೇಟ್ ಏನು ಕಟ್ಟಿದ್ದೆ? ಐವತ್ತೈದು. ಫೈನಲ್ ಬಂದರೆ ನಲ್ವತ್ತೈದು. ನಂಬರ್ ಸಿಗುತ್ತೇನಪ್ಪ? ಫೋನ್ ನಂಬರ್ ಹೇಳಿ. ಹಾಂ ಹೇಳಿ. Nine double zero eight two zero one six nine zero. Thank you.
ಇಲ್ಲಿ ನೋಡಿ, ಅಡರ್ ಎಮ್ಮಿ ಅಡರ್ ಜೋಡಿ ಇದಾವೆ ಎಮ್ಮೆ ಅಣ್ಣರು. ಇಲ್ಲ, ಯಾವ್ದು ಬರ್ಬೋದು ಎಮ್ಮೆ ಬಂದ್ರೆ? ಜವಾರಿ ಬರ್ಬೋದಾ? ಎರಡು ಅಲ್ಲ, ಎರಡು ಜವಾರಿ ಲೋಕಲ್.
ಎರಡು ಜವಾರಿ.
ಬಂದ್ ಬಂದೆ ಬಂದೆ ಯಜಮಾನ್ರೆ, ಎರಡು ಕರು ಇದಾವೆ ಎರಡಕ್ಕೂ.
ಇದು ಒಂದ್ ಕೈ ಕರ ಇರೋದು.
ಇದಕ್ಕೊಂದಕ್ಕೆನಾ?
ಹ್ಮ್, ಇದಕ್ಕಿಲ್ಲ, ಇದು ಗೊಬ್ಬ ಎಣ್ಗರ.
ಇದು ಕಾಣನ ಕೋಣನ ಇದು ಎಣ್ಗರ. ವಾ, ಪರವಾಗಿಲ್ಲ, ಮಾರ್ಕೆಟಿಗೆ ಎಣ್ಗರುಗಳು ಬಂದವು ಇವತ್ತು. ಎಷ್ಟನೇದು ಇದು ಕರು?
ಹಾಂ,
ಎಷ್ಟನೇ ಕರು ಇದು? ಒಂದು ಎರಡನೇದ ಮೂರನೇ ಸೂಲಿಂದ? ಎಷ್ಟನೇದು?
ಏ ಮೂರನೇ ಸೂಲು.
ಮೂರನೇ ಸೂಲಿಂದ. ಹಾಲು ಏನು ಐತಿ ಈಗ?
ಮೂರು ಲೀಟರ್ ಐತೆ ಹಾಲು.
ಮೂರು ಲೀಟ್ರ್ ಐತಿ.
ಹ್ಞೂ,
ಒಳ್ಳೆ ಕೋಡ್ ಗಿಡು ಭಾರಿ ಜೋರು ಐತಿ. ಏನು ರೇಟ್ ಹಚ್ಚಿದ್ರಿ ಇದಕ್ಕೆ?
ಇದಕ್ಕೆ ನಲ್ವತ್ತೆಂಟು ಹೇಳೈತಿ.
ನಲವತ್ತೆಂಟು. ಕಡೆದಾಗ ಬಂದರೆ?
ನಲ್ವತ್ತೈದು ಬಂದ್ರೆ ಕೊಡ್ತೇವೆ.
ಓಕೆ, ಅದು
ಅದು ಐವತ್ತೈದು ಹೇಳ್ತೇವೆ.
ಐವತ್ತೈದು.
ಹ್ಞೂ,
ಕಡೆದಾಗ ಬಂದರೆ ಏನಾತ? ಕಡೆ ಐವತ್ತರ ಮೇಲೆ ಒಟ್ಟಿದ್ದೀರಪ್ಪ.
ಅದು ಐವತ್ತರ ಮೇಲೆ ಬಂದ್ರೆ ಬಿಡ್ತೇವೆ. ಹ್ಞೂ, ಮೇಲೆ.
ನಂಬರ್ ಗಿಂಬರ್ ಸಿಗ್ತಾವ ನಿಮ್ಮವು?
ಫೋನ್ ನಂಬರ?
ಹಾಂ, ಹೇಳ್ರಿ. ಎಮ್ಮೆ ಬೇಕಂದ್ರೆ ಫೋನ್ ಮಾಡ್ತಾರಲ್ಲ ಕೆಲವರು. ಸರಿ, ಎಮ್ಮೆ ಬೇಕಂದ್ರೆ ಫೋನ್ ಮಾಡೋರು ಇರ್ತಾರೆ.
ಹಾಂ ಹ್ಞೂ,
ಇಲ್ಲ ನಡೀತದೆ, ಅಡ್ಡಿ ಇಲ್ಲ ಅಂತೇಳಿ.
Aru Arfa.
ಬಂಧುಗಳೇ, ಎಮ್ಮೆ ಸಂಖ್ಯೆ ನಾಲ್ಕೈದು ಇದ್ದಾವೆ, ಅದನ್ನು ನಿಮಗೆ ಕವರ್ ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ಚೆನ್ನಾಗಿರೋವು ಇದ್ದಾವೆ, ಇಲ್ಲೆರಡು ನಿಂತವೆ. ಇರೋದ್ರಲ್ಲಿ ವಿಚಾರಿಸೋಣ ಅಂದರೆ ಕೇಳೋಣ, ನೋಡೋಣ. ಇದು ಹಾಲಿಂದದ್ದೇ, ಲೋಕಲ್ಲು, ಲೋಕಲ್ ಎಮ್ಮಿ.
ನೀನು ಹಿಡ್ಕೋಗಿದ್ಯಾ?
ಹ್ಞೂ ಹ್ಞೂ ಅದು ನಿಜ ಅಣ್ಣ. ಅಣ್ಣ ಹೇಳ್ಬೇಕು, ಏನು ರೇಟ್ ಅಂದ್ರೆ ನಮ್ಮ ಅಣ್ಣ ನೀವೇನಂದ್ರಿ? ಹೌದಾ? ನಿಮ್ದು ಏನಿತ್ತು ರೇಟ್ ಹೇಳಿ. ಎರಡು ಲೀಟ್ರ್ ಹಾಲು ಐತೆ ಅಂತಾರೆ. ನೀವು ರೇಟ್ ಹೇಳ್ರಿ, ಮಾತಾಡ್ರಿ. ಎಮ್ಮೆ.